ಹರೇ ಶ್ರೀನಿವಾಸ. ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ, ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ಭದ್ರ ಹಾಸಿಗೆಯ ಮೇಲೆ ಸಮುದ್ರ ರಾಜನ ಮಗಳ ಸಹಿತ ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ವೇದ ಕದ್ದ ಅಸುರನಿಗಾಗಿ ಆ ಮತ್ಸ್ಯ ರೂಪವ ಧರಿಸಿ ಸಾಧಿಸಿ ಅಸುರನ ಕೊಂದ ವಾರಿಜಾಕ್ಷ ಬಳಲಿ ಬಂದು ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ತರಳ ಹಿರಣ್ಯ ಕಶ್ಯಪನ ಕರುಳು ಬಗೆದು ಕೊರಳಳಿಟ್ಟು ನರಮೃಗ ರೂಪವ ತಾಳಿ ನಾರಸಿಂಹ ಬಳಲಿ ಬಂದು ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ಬಲಿಯ ದಾನವನ್ನೇ ಬೇಡಿ ನೆಲವ ಮೂರಡಿ ಮಾಡಿ ಒಲೆದು ಬಾಗಿಲನ್ನೇ ಕಾಯ್ದ ವಾಮನನಾದ ಬಳಲಿ ಬಂದು ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ತಂದೆಯ ಮಾತನ್ನೇ ಕೇಳಿ ತಾಯಿಯ ಶಿರವನ್ನೇ ಅಳಿದು 7 3 ಬಾರಿ ಭೂಪ್ರದಕ್ಷಿಣೆ ಮಾಡಿ ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ಸೀತೆಗಾಗಿ ಪಡೆಯ ಸವರಿ ಸೇತು ಬಂಧನವ ಮಾಡಿ ದೂತ ರಾವಣನ್ನ ಕೊಂದು ಸೀತಾರಾಮ ಬಳಲಿ ಬಂದು ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ಗೋಕುಲದಲ್ಲಿ ಹುಟ್ಟಿ ಗೋವುಗಳನ್ನೆಲ್ಲ ಕಾಯ್ದ ಗೋಪ ಸ್ತ್ರೀಯರ ಸೀರೆ ಸೆಳೆದು ಗೋಪಾಲ ಕೃಷ್ಣ ಬಳಲಿ ಬಂದು ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ.
ಬತ್ತಲೆ ಕುದುರೆಯ ನೇರಿ ಮತ್ತೆ ತೇಜಿಯನ್ನು ನಡೆಸಿ ಹತ್ತವತಾರವ ತಾಳಿ ಮತ್ತೆ ಕಲ್ಕಿ ರೂಪನಾಗಿ ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ಧರೆಯೊಳತ್ಯಧಿಕವಾದ ಶ್ರೀರಂಗ ಪಟ್ಟಣದಿ ನೆಲೆಸಿ ಕರುಣದಿಂದ ಭಕ್ತರನ್ನು ಸಲಹಬೇಕು ಹಯವದನಾನೆ ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ಧರೆಯೊಳಧಿಕ ಅಧಿಕವಾದ ಶ್ರೀರಂಗ ಪಟ್ಟಣದಿ ನೆಲೆಸಿ ಕರುಣದಿಂದ ಭಕ್ತರನ್ನು ಸಲಹಬೇಕು ಹಯವದನಾನೆ ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ಭದ್ರಹಾಸಿಗೆ ಮೇಲೆ ಸಮುದ್ರ ರಾಜನ ಮಗಳ ಸಹಿತ ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ಹರೇ ಶ್ರೀನಿವಾಸ.